ಹೊಡೆದೆ.
ಈಗ ನಾವು ಬಂದು ನಿಂತಿರೋದು ನಾಗರಭಟ್ ಲಿಫ್ಟ್ ಇರಿಗೇಷನ್ ರೀ. ನಾಗರಭಟ್ ಲಿಫ್ಟ್ ಇರಿಗೇಷನ್, ನಾಗರಭಟ್ಟ ಏತ ನೀರಾವರಿ ಯೋಜನೆ. ಆ point five T M C ನೀರನ್ನ ಅಲ್ಲಿ ಬಂಗಾರಗುಂಡ, ಇವತ್ತೇನು ಬಂಗಾರಗುಂಡ ಹೊಳಿ ಅದಲ್ಲ, ಬಂಗಾರಗುಂಡ ಹೊಳಿಲಿಂದ ಲಿಫ್ಟ್ ಮಾಡ್ಕೊಂಡು ಬಂದು ಇಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ನನ್ನ ಕಡೆ ಇಡ್ರಿ, ಇಲ್ಲಿ ಕಲೆಕ್ಟ್ ಮಾಡ್ತಾರ. ಈ ಕಡೆ ಹೋಗುದೇನದ, ಇದು ಹಿಂಗೆ ಈ ಕಡೆ ಏನು ಹೋಗ್ತಪ್ಪ ಅಂತಂದ್ರೆ ಈಸ್ಟ್ ಕೆನಾಲ್, ಪೂರ್ವ ಕೆನಾಲ್. ಇದು ಪೂರ್ವ ಕೆನಾಲ್ ಅಂತಂದ್ರೆ ಇಲ್ಲಿಂದ ಹೋಗಿ ನಾಗರಭಟ್ಟ, ನಾಗರಭಟ್ಲಿಂದ ಬೂದಿಹಾಳು, ಆಮೇಲೆ ಮಲಗಲದಿನ್ನಿ, ಆಮೇಲೆ ಏನು ಮಾವಿನ ಬಾವಿ, ಯ- ಇಲ್ಲಿಯ ಒಂದು ಸಾಕಷ್ಟು ಜಮೀನುಗಳು ಅಂತಂದ್ರೆ ಸುಮಾರು ಹದಿಮೂರು ಸಾವಿರ ಹೆಕ್ಟರ್, ಹದಿಮೂರು ಸಾವಿರ ಹೆಕ್ಟರ್ದಲ್ಲಿ ಮಿನಿಮಮ್ ಒಂದು ಐದು ಆರು ಸಾವಿರ ಹೆಕ್ಟರ್ ಈ ಪೂರ್ವ ಕೆನಾಲ್. ಆಮೇಲೆ ಈ ಕಡೆ ಬಂದ್ರೆ ಅಂದ್ರೆ ಇದು ವೆಸ್ಟ್ ಕೆನಾಲ್ ಅಂತಂದ್ರೆ ಪಶ್ಚಿಮ ಕಾಲುವೆ. ಪಶ್ಚಿಮ ಕಾಲುವೆಗೆ ಇನ್ ನೋಡ್ರಿ ಲ್ಯಾಟ್ರಲ್ ಮಾಡಿದಾರ. ಲ್ಯಾಟ್ರಲ್ ಮಾಡಿ ಸುಮಾರು ಆರು ವರ್ಷ ಆಯ್ತು ಇದು. ಆರು ವರ್ಷದಿಂದ ಇಲ್ಲಿ ನೀರೇ ಬಂದಿಲ್ಲ. ಆದ್ರೆ ಇವತ್ತು ನಾವು ಹೋಗಿ ನೋಡಿದ್ವಿ ಅಲ್ಲಿ ಎಲ್ಲಿ ಲಿಫ್ಟ್ ಇರಿಗೇಷನ್ ನಾಗರಭಟ್ಟ ಇದ್ರೊಳಗೆ ಬಂಗಾರಗುಂಡದೊಳಗೆ ಲಿಫ್ಟ್ ಇರಿಗೇಷನ್ ನೋಡಿದ್ರೆ ಟರ್ಬೈನ್ಸ್ ಗಿರ್ಬೈನ್ಸ್ ಎಲ್ಲ ರೆಡಿ ಅದಾವ. ಅಲ್ಲಿ ಪಾಪ ವಾಚ್ಮನ್ ಅವ್ರೇನು ಅಲ್ಲಿ ಕಾಯ್ತಾ ಇರ್ತಾನಲ್ಲ, ಅದನ್ನ ಆಪರೇಟರ್ ನಮ್ಗೆ ಅದನ್ನ ಸ್ಟಾರ್ಟ್ ಮಾಡಿ ತೋರಿಸಿದ. ಆದ್ರೆ ಇಲ್ಲಿ ಏನದ ಅಂತಂದ್ರೆ ಅಲ್ಲಿ ದಾರಿಯಲ್ಲಿ ಕೆಲವೊಂದು ಕೆಲಸಗಳು ಅವು ಏನಪ್ಪಾ ಅಂದ್ರೆ ಅಪೂರ್ಣ ಆದ ಸಲಾಗಿ ಅಪೂರ್ಣ ಆದ ಸಲಾಗಿ ಈ ಏರಿಯಾ ನೋಡ್ರಿ ಹೆಂಗ ಡ್ರೈ ಲ್ಯಾಂಡ್ಸ್, ಇವೆಲ್ಲ ಡ್ರೈ ಲ್ಯಾಂಡ್ಸ್. ಇವರೆಲ್ಲ ಬಿತ್ಲಾಕ್ ಸ್ಟಾರ್ಟ್ ಮಾಡಿದಾರೆ. ಈಗ ಅದು ಬಿತ್ಲಾಕ್ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೆ ನೀರಿಲ್ಲ, ನೀರಿಲ್ಲ. ನೀರು ಈ ಸತಿ ಕೆನಾಲ್ಗೆ ನೀರು ಬಿಟ್ರು ಲ್ಯಾಟ್ರಲ್ಗಳಿಲ್ಲ. ಲ್ಯಾಟ್ರಲ್ಗಳ ಹೊಲಗಾಲುಗಳು ಬೇಕು, ಹೊಲ ಹೊಲಗಾಲುಗಳು ಬೇಕು. ಹೊಲನ ಏನಪ್ಪಾ ಅಂದ್ರೆ ಲೆವೆಲ್ ಮಾಡಬೇಕು. ಲೆವೆಲ್ ಮಾಡಿದ ಮ್ಯಾಗ ನೀರು ಬಿಟ್ರೆ ಪ್ರತಿಯೊಂದು ಹೊಲಗಳಿಗೆ ನೀರು ಹೋಗ್ತದೆ. ಆದ್ರೆ ನೀವು ಏನು ಮಾಡ್ಲಾರ್ದ ನೀವು ಸುಮಾರು ಆರು ವರ್ಷ ಆಯ್ತು. ಎರಡ್ ಸಾವಿರ ಹದಿನೈದರೊಳಗೆ ಎರಡ್ ಸಾವಿರ ಹದಿನೈದರೊಳಗೆ ಕೆನಾಲ್ ಮಾಡಿದ ಮ್ಯಾಗ ಇಲ್ಲಿವರೆಗೆ ಎರಡ್ ಸಾವಿರ ಹದಿನೈದು ಹೋಯ್ತು, ಹದಿನಾರು ಹೋಯ್ತು, ಇಪ್ಪತ್ತು ಹೋಯ್ತು, ಇಪ್ಪತ್ತೈದು ಇಪ್ಪತ್ತೈದು ಸುಮಾರು ಇದು ಏನಪ್ಪಾ ಅಂದ್ರೆ ಹತ್ತು ವರ್ಷ ಆದ್ರೂ ಇದನ್ನ ಕೇಳೋರಿಲ್ಲ. ಹಾ ಈಗ ಸುಮಾರು ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೆ ಕನ್ನಡ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದೀವಿ ನಾವು. ಕರೆಂಟ್ ಬಿಲ್ ಇವತ್ತು ಹೋಗಿ ಕೇಳಿದೆ ನಾನು, ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಆಗ್ತದ, ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಮ್ಯಾಗೆ ಆಗ್ತದೆ. ಮಿನಿಮಮ್ ಚಾರ್ಜ್ ಅಂತೂ ಕಟ್ಟಲೇಬೇಕು. ಯಾಕಂದ್ರೆ ನಾಲ್ಕು ಟರ್ಬೈನ್ಸ್ಗಳದಾವ್ರಿ ಅವು. ನಾಲ್ಕು ಟರ್ಬೈನ್ಸ್ಗೆ ನೂರ ಹತ್ತು ಮೆಗಾವ್ಯಾಟ್ಸ್ ಕರೆಂಟ್ ಬೇಕಾಗ್ತದ. ಇಷ್ಟೆಲ್ಲ ಕಟ್ಟಿದ ರೆವೆನ್ಯೂ ಲಾಸ್ ಆಗ್ತದಲ್ಲ, ಸರ್ಕಾರಕ್ಕೆ ಲಾಸ್ ಹೌದಿಲ್ಲ, ಎಕ್ಸ್ಚಕರ್ಕ. ಅದೇ ನೀವು ನೀರು ಬಿಟ್ಟಿದ್ರಪ್ಪ ಅಂತಂದ್ರ ಅದರಿಂದ ರೈತರ ಒಂದು ಇದು ಡೆವಲಪ್ಮೆಂಟು ಆಕಿತ್ತು. ಆಮೇಲೆ ಅವ್ರ ಲೆವೆಲ್ ಮಾಡ್ಕೊಂಡು ಬೇಕಾದಷ್ಟು ಎರಡೆರಡು ಬೆಳೆ ಬೆಳಿತಿದ್ರು ಅವ್ರು. ಹಿಂಗಾರು ಬೆಳೆನೂ ಬೆಳಿಬೋದು, ಮುಂಗಾರು ಬೆಳೆನೂ ಬೆಳಿಬೋದು. ಯಾಕಂದ್ರೆ ಇದು ನಾರಾಯಣಪುರ್ನ ಹಿನ್ನೀರಿನ ವಾಟರ್, ನಾರಾಯಣಪುರ ಡ್ಯಾಮಿನ ಹಿನ್ನೀರು. ನೀವು ಆ, ವರ್ಷದ ಇಪ್ಪತ್ತ ವರ್ಷದ ಹನ್ನೆರಡು ತಿಂಗಳನ್ನು ನಿಮ್ಗೆ ನೀರು ಸಿಗ್ತದೆ ಇಲ್ಲಿ. ಹನ್ನೆರಡು ತಿಂಗಳು ನೀವು ನೀರು ಬಳಸ್ಕೋಬಹುದು. ಆದ್ರೆ ನಮ್ಮ ಜನಗಳಿಗೆ ನಮ್ಮಲ್ಲಿ ನಮ್ಮ ಈ ತಾಲೂಕು ಏನಾಗಿದೆಪ್ಪ ಅಂದ್ರೆ ಎರಡು ಡ್ಯಾಮ್ಗಳು ಅದಾವ. ನಮ್ಮ ಬಿಜಾಪುರ ಜಿಲ್ಲಾದಾಗ ಎರಡು ಡ್ಯಾಮ್ ಅದಾವ. ನಾನು ಹೇಳಿ ಹೇಳಿ ಅದು ನಾನೇ ನನಗೆ ಬೇಸರ ಹೋಗ್ಬಿಟ್ಟದ. ಯಾಕಂತಂದ್ರೆ ನಮ್ಮ ಜನಗಳಿಗೆ ಅದ್ರ ಬಗ್ಗೆ ಆಸಕ್ತಿ ಇಲ್ಲ ಅವ್ರಿಗೆ, ಇದ್ರ ಬಗ್ಗೆ ನೀರಾವರಿ ಬಗ್ಗೆ ಆಸಕ್ತಿ ಇಲ್ಲ. ಯಾಕಪ್ಪ ಅಂತಂದ್ರೆ ಅವ್ರದ್ದು ಏನದ ನನಗೆ ಅರ್ಥ ಆಗ್ತಾ ಇಲ್ಲ. ಕೇಳಿ ಕೇಳಿ ಸಾಕಾಗಿ ಅವ್ರು ಕೈ ಬಿಟ್ರನ್ನು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಸುಮಾರು ಹತ್ತು ವರ್ಷ ಆದ್ರೂ ಇದು ಏನದ ಈ ಕಾಲುವೆ ನೋಡ್ರಿ, ಈ ಕಾಲು ಇದ್ರೊಳಗೆ ನೀರಿಲ್ಲ. ಇದೇ ಇನ್ನೊಂದ್ ಸ್ವಲ್ಪ ಇನ್ನೊಂದು ಹತ್ತು ವರ್ಷ ಬಿಟ್ರೆ ಇವೆಲ್ಲ ಬಿದ್ದು ಹೋಗ್ತಾವ. ಮತ್ತೆ ಇನ್ನೊಂದು ಮಾಡರ್ನೈಸೇಷನ್ ಅಂತ ಮತ್ತೆ ಒಬ್ಬ ಕಾಂಟ್ರಾಕ್ಟರ್ ಬಂದು ಮತ್ತೊಂದಿಟ್ಟು ಏನದ ಒಂದಿಷ್ಟು ತಿಂದು ಮತ್ತೆ ಹೋಗುದು, ಮತ್ತೆ ಅವಾಗ ಏನದ ನೀರು ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ. ಹಿಂಗೆ ಒಂದು ಎರಡು ತಲೆಗಳು ಹೋದು ಇನ್ನ ಎಷ್ಟು ತಲೆಗಳು ಹೋಗ್ತಾವ ಏನು. ಆದ್ರೆ ಇದು ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ನಮ್ಮ ಹೋರಾಟ, ಇಲ್ಲಿ ನೀರು ಬಿಡಬೇಕು. ಮುಂದಿನ ಸೀಸನ್ದೊಳಗೆ ನಮಗೆ ನೀರು ಬೇಕು, ಹಿಂಗಾರು ಮತ್ತು ಮುಂಗಾರದೊಳಗೆ. ಯಾಕಪ್ಪ ಅಂತಂದ್ರೆ ಇದರಿಂದ ರೆವೆನ್ಯೂ ಏನಪ್ಪಾ ಅಂತಂದ್ರೆ ರೆವೆನ್ಯೂ ಉತ್ಪ ಇದು ಆಗ್ತದೆ. ಯಾಪ ರೈತರ ಒಂದು ಆರ್ಥಿಕ ಪರಿಸ್ಥಿತಿ ಆ ಆರ್ಥಿಕ ಪರಿಸ್ಥಿತಿ ಹೆಚ್ಚು ಆರ್ಥಿಕ ಪರಿಸ್ಥಿತಿ ಏನಪ್ಪಾ ಅಂತಂದ್ರೆ ಡೆವಲಪ್ ಆಗ್ತದೆ. ನಾವು ಇಂಗ್ಲೀಷ್ ಡೆವಲಪ್ ಅಂತಂದ್ರೆ ಡೆವಲಪ್ ಆಗ್ತದ. ಹಿಂಗಾರು ಮತ್ತು ಮುಂಗಾರು ಎರಡು ಬೆಳೆ ಬೆಳಿಬೋದು ನಾವು. ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಮಳೆ ಮ್ಯಾಗ ಅವಲಂಬಿತ. ನೋಡ್ರಿ, ಮೊನ್ನೆ ಮಳೆ ಸಿಕ್ಕಾಕ ಸಿಕ್ಕಾಪಟ್ಟಿ ಮಳೆ ಆದ್ರೂ ನಮ್ಮಲ್ಲಿ ಮಳೆ ಇಲ್ಲ. ಸುಮ್ಮನೆ ಜಿಟ್ ಜಿಟಿ ಮಳೆ ಆಗಿ ಅದೇನು ಬಿತ್ತುವಂಗಿಲ್ಲ, ಈ ಕಡೆ ನಾವು ಬಿಡುವಂಗಿಲ್ಲ ಆ ಪರಿಸ್ಥಿತಿ ಒಳಗ. ಈಗ ಕೆಲವೊಂದ್ ಮಂದಿ ತೊಗರಿ ಬಿತ್ತಾರೆ, ತೊಗರಿ ಲೈಟ್ ಕ್ರಾಪ್ಸ್, ಅದು ಮಳೆ ಆದ್ರೇನು ಬಿಟ್ರೇನು ಅದು ಬೀಜ ನೆಲಕ್ಕೆ ಭೂಮಿಗೆ ಬಿದ್ದ ಕೂಡ ಅದು ಬೆಳೀತತೆ. ಆಮೇಲೆ ಅದಕ್ಕೆ ಮಾರ್ಕೆಟ್ಗೆ ಹೋದ್ರೆ ರೇಟ್ ಇರುದಿಲ್ಲ. ಮೊನ್ನೆ ನೋಡ್ರಿ, ಹತ್ತತ್ತು ಸಾವಿರ ಹನ್ನೆರಡು ಸಾವಿರ ರೇಟ್ ಇದ್ದಿದ್ದು ಎಲ್ಲರೂ ತಮ್ಮ ಬೆಳೆಗಳಿಗೆ ಏನಪ್ಪಾ ಅಂದ್ರೆ ಮಾರ್ಕೆಟ್ಗೆ ಹೆಚ್ಚಿದ ಕೂಡ ಆ ರೇಟ್ ಏನಪ್ಪ ಅಂದ್ರೆ ಬರೀ ಏಳು ಸಾವಿರ ಆಯ್ತು. ಈ ಕಡೆ ಹೋಗ್ತದೆ ನೋಡ್ರಿ, ಅದು ಲ್ಯಾಟ್ರಲ್ ನೀವು ಹಿಡಿದ್ರಲ್ಲ, ಆ ಲ್ಯಾಟ್ರಲ್ ಈಗ ಹೋಗ್ತಪ್ಪ ಅಂದ್ರೆ ಮಲಗಲ್ದಿನ್ನಿ, ಆಮೇಲೆ ಈ ಕಡೆ ಹಿಡ್ಕೊಂಡು ಶಿವಪುರ, ಈ ಕಡೆ ಎಲ್ಲ ಹೋಗ್ತದೆ. ಈ ಎಲ್ಲ ಭಾಗದ ಜನಗಳದು ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಆಗ್ತದೆ. ಆದ್ರೆ ನಮ್ಮ ರಾಜಕಾರಣಿಗಳು ಅಪ್ಪ ಚುನಾಯಿತ ಪ್ರತಿನಿಧಿಗಳು ಇದ್ರ ಬಗ್ಗೆ ಯಾಕೆ ಲಕ್ಷ್ಯ ವಹಿಸ್ತಾ ಇಲ್ಲ? ಹಾ, ಬರ್ಬೋದು, ಬಂದು ಅವ್ರ ಲ್ಯಾಂಡ್ ಸಾಲ್ವ್ ಮಾಡ್ಬೋದು. ಆಮೇಲೆ ಇದು ಒಂದು ನೂರ ಎಪ್ಪತ್ತು ಕೋಟಿ ಪ್ರಾಜೆಕ್ಟ್ ಇದು, ಒಂದು ನೂರ ಎಪ್ಪತ್ತು ಕೋಟಿ ಒಂದು ನೂರ ಎಪ್ಪತ್ತು ಕೋಟಿ ಒಳಗೆ ಲ್ಯಾಂಡ್ ಅಕ್ವಿಷನ್. ಈಗ ಏನಪ್ಪಾ ಅಂದ್ರೆ ಜಮೀನ್ದ ಜಮೀನ್ಗಳಿಗೆ ಏನಪ್ಪಾ ಅಂದ್ರೆ ಹೊಲ ಹೋಗಿರ್ತಾರಲ್ಲ ಅವ್ರಿಗೆ ಅದ್ರೊಳಗೆ ಲ್ಯಾಂಡ್ ಅಕ್ವಿಷನ್ ಅಮೌಂಟ್ ಅದ್ರ ಕುಡ್ಸ್ಕೊಂಡಿರ್ತಾರೆ. ಆದ್ರೆ ಇಲ್ಲಿವರೆಗೂ ಹತ್ತು ರೂಪಾಯಿ ಪೇಮೆಂಟ್ ಆಗಿಲ್ಲ. ಈ ಒಂದು ಅವಾರ್ಡ್ ಕಾಪಿ ಬಂತಪ್ಪ ಅಂದ್ರೆ ಆ ಮನೇಶ್ ಮಂದಿನ ಏಸ್ ಮಂದಿ ಒಂದ್ ಇಪ್ಪತ್ತು ಇಪ್ಪತ್ತೈದು ಮಂದಿ ಹೆಸರು ಹಾಕಿರ್ತಾರ ಅದ್ರಾಗ. ಅವು ಆ ಹೆಸರುಗಳು ತೆಗೆದ್ರಾಗ ಅವು ಏನಪ್ಪ ಅಂದ್ರೆ ಒದ್ದಾಡ್ತಿರ್ತಾವ. ಯಾರ ಹೊಲ್ದಾಗ ಕೆನಾಲ್ ಹಾಕಿರ್ತಾರ, ಒಂದು ಹೊಲ್ದಾಗ ಏನಪ್ಪಾ ಅಂದ್ರೆ ಎಂಟತ್ತು ದಿವಸ ಇರ್ತಾವ, ಯಾರ ಇಸಾದೊಳಗೆ ಹೋಗಿರ್ತಾರ ಅದನ್ನ ಕರೆಕ್ಟಾಗಿ ಅವ್ರು ಮಾಪ್ ಮಾಡಿ ಅದನ್ನ ಕರೆಕ್ಟಾಗಿ ಅವ್ರಿಗೆ ಅದನ್ನ ಅಮೌಂಟ್ ಏನಾದ್ರು ತಲುಪಿಸೋದು ಸರ್ಕಾರದ ಜವಾಬ್ದಾರಿ. ಇದ್ರ ಬಗ್ಗೆ ಆಫೀಸ್ನಾಗ ಹೋದ್ರು ಆಫೀಸ್ನಾಗ ಯಾರೂ ಸಿಗುದಿಲ್ಲ ಲ್ಯಾಂಡ್ ಅಕ್ವಿಷನ್ ಆಫೀಸ್ನಾಗ. ಇಷ್ಟು ಬೇಜವಾಬ್ದಾರಿ. ಆ ಕೃಷ್ಣಾ ಭಾಗ್ಯ ಜಲ ನಿಗಮ ಮೊದಲು ಎಷ್ಟು ಅದ್ರ ಬಗ್ಗೆ ಆ ಜನರು ಒಂದು ಆಶೆಯನ್ನು ಇಟ್ಕೊಂಡಿದ್ರು. ಅದ್ರಾಗ ಎಸ್ಪೆಷಲಿ ನಮ್ಮ ಬಿಜಾಪುರ ಜಿಲ್ಲಾ, ನಮ್ಮ ಬಿಜಾಪುರ ಜಿಲ್ಲಾದೊಳಗೆ ಇವೆಲ್ಲ ಲಿಫ್ಟ್ ಇರಿಗೇಷನ್ ಏತ್ ನೀರಾವರಿಗಳು ಎಲ್ಲ ಫೇಲ್ ಆಗಿಬಿಟ್ಟವು. ಯಾಕಂದ್ರೆ ಐದು ನೂರ ಹತ್ತೊಂಬತ್ತು ಏನಾರ ಆಫೀಸರ್ಸ್ ಕೇಳಿದ್ರೆ, ಏ ಇಲ್ರಿ ನಿಮ್ ನೀರ್ ಬಿಡಾಕ ನಮಗ್ ಪರ್ಮಿಷನ್ ಇಲ್ಲ, ಆದ್ರೂ ಬಿಡಾಕತ್ತೀವಿ ಅಂದ್ರೆ ನಾವು ನಮ್ಗೆ ದಾನಕ್ ಬಿಡ್ತಾರೆ, ಅಮಾಸೆ ದಾನಕ್ಕ ಅಮಾಸೆ ದಾನ ಕೊಡ್ತೀರಿ ನಮ್ ನಮ್ಮ ಏನೈತಿ ನಮ್ಮ ಜಿಲ್ಲಾದಾಗ ಎರಡು ಡ್ಯಾಮ್ ಅದಾವ. ಹಾ ಡ್ಯಾಮನ್ನ ಬಂದ್ ಮಾಡ್ತೀವಿ ನಾವು. ನೀವೇನ್ ಮಾಡ್ತೀರಿ ಮುಂದೆ ಎಲ್ಲಿ ನೀರ್ ಬಿಡ್ತೀರಿ ನೀವು? ಫಸ್ಟ್ ನಮಗ್ ನೀರ್ ಕೊಡ್ರಪ್ಪ ನೀವು, ನಮ್ಮ ಜಮೀನುಗಳಿಗೆ ನೀರ್ ಕೊಡ್ರಿ ನೀವು. ಕೊಟ್ಟಿಗೆ ಮುಂದೆ ಬಿಡ್ರಲ್ಲ ನೀವು, ಮುಂದಿನ ಇದ್ರ ಬಿಡ್ರಲ್ಲ. ನಾವ್ ಏನ್ ಕೇಳ್ತೀವಿ, ನೀರ್ ಕೇಳಕತ್ತೀವಿ. ಹತ್ತು ವರ್ಷ ಅಲ್ಲಿ ಇಪ್ಪತ್ತು ವರ್ಷ ಸನಿಯಕ್ಕೆ ಅರವತ್ತು ವರ್ಷ ಆತು. ಲಾಲ್ ಬಹದ್ದೂರ್ ಶಾ ಹತ್ತೊಂಬತ್ ನೂರ ಅರವತ್ತರ ಮಹಾಶಯ ಫೌಂಡೇಶನ್ ಹಾಕಿ ಅವ ತಿರ್ಕೊ ಅವ ಎಷ್ಟನೇ ಅವ ತಿರ್ಕೊಂಡು ಹೋದ. ತಿರುಗಿ ಅವನ ಆತ್ಮಕ್ಕೆ ಶಾಂತಿ ಸಿಗಲಿ. ಯಾಕಪ್ಪ ಅಂತಂದ್ರ ಇಲ್ಲಿವರೆಗೆ ಅಬ್ದುಲ್ ಕಲಾಂ ಎರಡ್ ಸಾವಿರ ಐದರೊಳಗೆ ಬಂದು ಆಲ್ಮಟ್ಟಿ ಡ್ಯಾಮ್ ಅವರು ಶಂಕುಸ್ಥಾಪನೆ ಮಾಡಿದ್ರು. ಈ ಆಮೆಗತಿಯೊಳಗೆ ಸಾಗಿ ಸಾಗಿ ಒಂದು ತಲೆ ಅಲ್ಲ, ಎರಡು ತಲೆ ಅಲ್ಲ, ಮೂರು ತಲೆಗೆ ಬಂದ್ರು ಇದು ಪ್ರಾಜೆಕ್ಟ್ ಮುಗಿತಾ ಇಲ್ಲ, ಇದಕ್ಕೆ ಕೊನೆನೇ ಇಲ್ಲಿ ಅನ್ನೋ ಒಂದು ವಿಷಯ ಬಂದದ. ಅದಕ್ಕೆ ಎಲ್ಲಾ ರೈತರಿಗೆ ನಾ ದಯಮಾಡಿ ಏನ್ ಕೇಳ್ಕೊತೀನಪ್ಪ ಅಂತಂತಂದ್ರೆ, ಎಲ್ಲಾರು ಕೈ ಜೋಡಿಸ್ರಿ, ಕೈ ಜೋಡಿಸಿ ನನ್ನ ಜೋಡಿ ನೀವು ಸಾಥ್ ಕೊಡ್ರಿ. ನಿಮ್ಮ ಒಂದು ಹೊಲಗಳಿಗೆ ಎರಡು ಬೆಳೆಗಳು ಬೆಳಿಲಿಕ್ಕೆ ನಾನು ಹೋರಾಟ ಮಾಡ್ತೀನಿ. ಹೋರಾಟ ಮಾಡಿ ಸರ್ಕಾರದ ಜೋಡಿಗೆ ನಾವು ಮಾತಾಡಿ ಸರ್ಕಾರದ ಏನು ಚುನಾಯಿತ ಪ್ರತಿನಿಧಿಗಳಿಗೆ ಆಗ್ರಹ ಮಾಡಮ್ ನಾವು, ನಮ್ಗೆ ನೀರು ಕೊಡ್ರಿ ಅಂತ ಕೇಳಮು. ನಮ್ಮ ನಮ್ಗೇನು ಬೇಕಾಗಿಲ್ಲ, ನಿಮ್ ನೀವೇನು ನಮಗೆ ನಿಮ್ದು ಅಧಿಕಾರ ಬೇಕಾಗಿಲ್ಲ, ನಿಮ್ಮಲ್ಲಿ ನಾವೇನೋ ಒಂದು ನಿಮ್ ಇದನ್ನ ಬೇಕಾಗಿಲ್ಲ, ನಮಗೇನಾದ ನಮ್ಮ ಹೊಲಗಳಿಗೆ ನೀರು ಕೊಡ್ರಿ ನೀವು. ಅದಕ್ಕೆ.